ಎಲ್ಲರಿಗೂ ನಮಸ್ಕಾರ, ನಾನು ನಿಸರ್ಗ, ಇದು ವಿಶ್ವವಾಣಿ ಪ್ರಾಪರ್ಟಿ. ಮನೆ ಖರೀದಿಸುವುದು ಜೀವನದ ದೊಡ್ಡ ನಿರ್ಧಾರಗಳಲ್ಲಿ ಒಂದು. ಆದರೆ ಮನೆಯ ವಾಸ್ತು ಸರಿ ಇದೆಯೇ ಎಂದು ನೀವು ಪರಿಶೀಲಿಸ್ತೀರಾ? ಹಾಗಾದ್ರೆ ಬನ್ನಿ, ಇಂದಿನ ವಿಡಿಯೋದಲ್ಲಿ ನಾವು ಈ ಬಗ್ಗೆ ಮಾತನಾಡೋಣ. ವಾಸ್ತುಶಾಸ್ತ್ರದ ಸರಳ ತತ್ವಗಳು ಮತ್ತು ಅವು ನಿಮ್ಮ ಮನೆ ಆಯ್ಕೆ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಎನ್ನುವುದನ್ನು ನಾವೀಗ ನೋಡೋಣ. ಮೊದಲಿಗೆ ಮುಖ್ಯದ್ವಾರದ ದಿಕ್ಕಿನ ಬಗ್ಗೆ ಮಾತನಾಡೋಣ. ವಾಸ್ತು ಪ್ರಕಾರ ಮನೆಯ ಮುಖ್ಯ ದ್ವಾರ ಶಕ್ತಿಯ ಪ್ರವೇಶ ದ್ವಾರ. ಹಾಗಾಗಿ ಉತ್ತರ ಅಥವಾ ಈಶಾನ್ಯ ದಿಕ್ಕಿನ ಬಾಗಿಲು ಅತ್ಯಂತ ಶುಭಕರ. ಪೂರ್ವ ಬಾಗಿಲು ಆರೋಗ್ಯ ಮತ್ತು ಚೈತನ್ಯವನ್ನ ತರಬಲ್ಲದು. ಆದರೆ ದಕ್ಷಿಣ ಅಥವಾ ನೈಋತ್ಯ ದಿಕ್ಕಿನ ಬಾಗಿಲು ಶಕ್ತಿಯ ಸಮತೋಲನ ಹಾಳು ಮಾಡಬಹುದು. ಜೊತೆಗೆ ಮುಖ್ಯದ್ವಾರದ ಮುಂದೆ ಮರ, ಕಂಬ ಅಥವಾ ಯಾವುದೇ ತಡೆ ಇರಬಾರದು. ಅದು ಧನಾತ್ಮಕ ಶಕ್ತಿಯನ್ನ ತಡೆದುಕೊಳ್ಳುತ್ತೆ. ಆದ್ರಿಂದ ಮನೆ ಖರೀದಿಸಲು ಹೋದಾಗ ಮೊದಲು ಬಾಗಿಲಿನ ದಿಕ್ಕನ್ನ ನೋಡಿ. ನಂತರ ಜಮೀನಿನ ಆಕಾರ ಮತ್ತು ಸುತ್ತಮುತ್ತಲಿನ ಪರಿಸರವನ್ನ ಗಮನಿಸಿ. ಚೌಕ ಅಥವಾ ಆಯತಾಕಾರದ ಜಮೀನು ಅಥವಾ ಸೈಟ್ ಇದ್ರೆ ಒಳಿತು. ಇದು ಮನೆಗೆ ಸಮತೋಲಿತ ಶಕ್ತಿಯ ಹರಿವನ್ನ ನೀಡುತ್ತೆ. ಆದರೆ ಕತ್ತರಿಸಿದ ಮೂಲೆಗಳು ಅಸಮತೋಲನವನ್ನ ತರಬಹುದು. ಈಶಾನ್ಯ ದಿಕ್ಕಿನಲ್ಲಿ ಖಾಲಿ ಸ್ಥಳ ಅಥವಾ ಉದ್ಯಾನ ಇದ್ರೆ ಅದ್ಭುತ. ಆದರೆ ಸ್ಮಶಾನ, ಆಸ್ಪತ್ರೆ ಅಥವಾ ಭಾರೀ ಕೈಗಾರಿಕಾ ಪ್ರದೇಶ ಇರಬಾರದು. ಹಾಗಾಗಿ ಇಂತಹ ಮನೆಗಳನ್ನು ತಪ್ಪಿಸಿ. ಇವು ನಕಾರಾತ್ಮಕ ಶಕ್ತಿಯನ್ನ ತರಬಹುದು. ಇನ್ನು ಮೂರನೆಯದಾಗಿ ಕೊಠಡಿಗಳ ವಿನ್ಯಾಸವನ್ನ ಪರಿಶೀಲಿಸಬೇಕು. ಮಾಸ್ಟರ್ ಬೆಡ್ರೂಮ್ ನೈಋತ್ಯ ದಿಕ್ಕಿನಲ್ಲಿ ಇರಬೇಕು. ಇದು ಸ್ಥಿರತೆಯನ್ನ ನೀಡುತ್ತೆ. ಅಡುಗೆ ಮನೆ ಆಗ್ನೇಯ ದಿಕ್ಕಿನಲ್ಲಿ, ಇದು ಬೆಂಕಿ ತತ್ವವನ್ನ ಸೂಚಿಸುತ್ತೆ. ಇನ್ನು ಈಶಾನ್ಯ ದಿಕ್ಕಿನಲ್ಲಿ ಅಡುಗೆ ಮನೆ ಬೇಡ, ಅದು ಆರ್ಥಿಕ ಅಸ್ಥಿರತೆಯನ್ನ ತರಬಹುದು. ಲಿವಿಂಗ್ ರೂಮ್ ಪೂರ್ವ ಅಥವಾ ಉತ್ತರದಲ್ಲಿ ಇರಬೇಕು. ಇದರಿಂದ ಮನೆಗೆ ಬೆಳಕಿನ ಜೊತೆಗೆ ಸಂತೋಷವೂ ಬರುತ್ತೆ. ಇನ್ನು ಪೂಜಾ ಕೊಠಡಿ ಈಶಾನ್ಯದಲ್ಲಿ ಇರಲಿ, ಅದು ಪವಿತ್ರತೆಯ ಕೇಂದ್ರ ಸ್ಥಾನ. ಇನ್ನು ಶೌಚಾಲಯ ಅಡುಗೆ ಮನೆಗೆ ಅಥವಾ ಪೂಜಾ ಕೊಠಡಿ ಗೋಡೆಗೆ ಅಂಟಿಕೊಂಡಿರಬಾರದು. ಬಳಿಕ ಅಲ್ಲಿನ ನೈಸರ್ಗಿಕ ಬೆಳಕು ಮತ್ತು ಗಾಳಿಯಾಡುವಿಕೆ ಹೇಗಿದೆ ಅನ್ನೋದನ್ನು ಗಮನಿಸಬೇಕು. ಮನೆ ಸುಖಕರವಾಗಿರ್ಬೇಕಾದ್ರೆ ಬೆಳಕು ಮತ್ತು ಗಾಳಿ ಬಹಳ ಮುಖ್ಯ. ಸೂರ್ಯನ ಬೆಳಕು ಪ್ರವೇಶಿಸಲು ಉತ್ತರ ಮತ್ತು ಪೂರ್ವ ದಿಕ್ಕಿನಲ್ಲಿ ಕಿಟಕಿಗಳು ಇರಲಿ. ಈಶಾನ್ಯ ಭಾಗವನ್ನ ತೆರೆದಿಟ್ರೆ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚುತ್ತೆ. ಇನ್ನು ಕತ್ತಲೆ ಮತ್ತು ಗೊಂದಲದ ಸ್ಥಳಗಳು ಮನಸ್ಸಿನ ಭಾರವನ್ನ ಹೆಚ್ಚಿಸುತ್ತವೆ. ಹಾಗಾಗಿ ಇದನ್ನ ತಪ್ಪಿಸಿ. ನಂತರ ಜಲಮೂಲ ಮತ್ತು ಇಳಿಜಾರು ಪರಿಶೀಲನೆ ಮಾಡಿ. ಜಮೀನಿನ ಇಳಿಜಾರು ಉತ್ತರ ಅಥವಾ ಪೂರ್ವದ ಕಡೆ ಇರಬೇಕು. ಇದು ಧನಾತ್ಮಕ ಶಕ್ತಿಯನ್ನ ಮನೆಗೆ ತರುತ್ತೆ. ಬಾವಿ ಅಥವಾ ನೀರಿನ ಮೂಲ ಈಶಾನ್ಯದಲ್ಲಿ ಇರಲಿ, ಇದು ಸಮೃದ್ಧಿಯನ್ನ ಸೂಚಿಸುತ್ತೆ. ಸಮತೋಲನ ಕಾಪಾಡಲು ಓವರ್ ಹೆಡ್ ಟ್ಯಾಂಕ್ ನೈಋತ್ಯದಲ್ಲಿರಬೇಕು. ದಕ್ಷಿಣ ಅಥವಾ ಪಶ್ಚಿಮದ ಕಡೆ ಇಳಿಜಾರು ಇದ್ರೆ ಅಂತಹ ಜಮೀನು ಅಥವಾ ಸೈಟನ್ನು ಅವಾಯ್ಡ್ ಮಾಡಿ.
ಇನ್ನು ಅಂತಿಮವಾಗಿ ಹೇಳೋದಾದ್ರೆ, ವಾಸ್ತುಶಾಸ್ತ್ರ ವಿಜ್ಞಾನ ಮತ್ತು ಧಾರ್ಮಿಕ ನಂಬಿಕೆಯ ಮಿಶ್ರಣ. ಆದರೆ ಅದರ ತತ್ವಗಳು ಮನೆಯಲ್ಲಿ ಶಾಂತಿ, ಚೈತನ್ಯ ಮತ್ತು ಸಮೃದ್ಧಿಯನ್ನ ತರಬಲ್ಲವು. ಮನೆ ಖರೀದಿಸುವ ಮೊದಲು ಈ ಅಂಶಗಳನ್ನು ಪರಿಶೀಲಿಸಿದ್ರೆ ನೀವು ಮನೆ ಮಾತ್ರವಲ್ಲ, ಶಾಂತಿಯನ್ನು ಖರೀದಿಸಬಹುದು. ಈ ಮಾಹಿತಿ ಉಪಯುಕ್ತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.